ಮೂರು ಮನೆಗಳ ಬೀಗ ಮುರಿದು ಕಳ್ಳತನ ಮಾಡಿದ್ದ ಕತರ್ನಾಕ್ ಕಳ್ಳರ ಕೈಚಳಕದ ಸಿಸಿಟಿವಿ ದೃಶ್ಯಾವಳಿ ಲಭ್ಯವಾಗಿದೆ. ಇತ್ತೀಚೆಗೆ ವಿಜಯನಗರದ ಹರಪನಹಳ್ಳಿ ತಾಲೂಕಿನ ಕೆಎಚ್ಬಿ ಬಡಾವಣೆಯಲ್ಲಿ ಈ ಕಳ್ಳತನ ನಡೆದಿತ್ತು. ಆದ್ರೆ ಕಳ್ಳರ ಸುಳಿವು ಮಾತ್ರ ಸಿಕ್ಕಿರಲಿಲ್ಲ. ಸದ್ಯ ಕಳ್ಳರು ಮಾಸ್ಕ್ ಧರಿಸಿ ಓಡಾಡ್ತಾ ಇರೋ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಮೇಲ್ನೋಟಕ್ಕೆ ಘಟನೆಯಲ್ಲಿ ಅಂತಾರಾಜ್ಯ ಕಳ್ಳರ ಕೈಚಳಕ ಇರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಜೊತೆಗೆ ಒಂದೇ ದಿನ ಮೂರು ಮನೆಗಳಲ್ಲಿ ಲಕ್ಷಾಂತರ ರೂಪಾಯಿ ಬೆಳ್ಳಿ ಬಂಗಾರ ದೋಚಿರುವ ಐನಾತಿ ಕಳ್ಳರ ಹೆಡೆಮುರಿ ಕಟ್ಟಲು ವಿಜಯನಗರ ಜಿಲ್ಲಾ ಪೊಲೀಸರು ಖೆಡ್ಡಾ ತೋಡಿದ್ದಾರೆ. ಜೊತೆಗೆ ಹರಪನಹಳ್ಳಿ ಪಟ್ಟಣ ಪಿಎಸ್ಐ ಶಂಭುಲಿಂಗಯ್ಯ ಹಿರೇಮಠ್ ಮತ್ತು ತಂಡ ಕಳ್ಳರ ಭೇಟಿಗೆ ಫೀಲ್ಡಿಗಿಳಿದು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ನಿನ್ನೆ ನಮ್ಮ ಒಬ್ಬ ಇವ್ರು ಗೊತ್ತಿರ್ಬೋದು ನೋಡ್ರಿ, GSN ಕೊಟ್ರೆ ವಕೀಲರು ಗೊತ್ತೇನು ಸರ್? ಪಾಪ ನೋಡ್ರಿ, ನಿನ್ನೆ ಅದು ಅನ್ನೆ ಹಾಂ ಲೋ BP ಆಗಿ.
ಏಜ್ ಒಂದು?
ಏಜ್ ಒಂದು 55, 56 ಇರ್ಬೋದು ಸರ್.